ಆನಂದವರೇ ನಮಸ್ಕಾರ. 29/6ಕ್ಕೆ ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಂತಹ ಬೊಮ್ಲಾಪುರದ ಮೂಲದ ಶಮಿತಾ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಮೊನ್ನೆ ಶಾಸಕರು ಸ್ಥಳ ಪರಿಶೀಲನೆಗೆ ಬರ್ತಾರೆ, ಅಲ್ಲೇ ಒಂದು ಸಭೆಯನ್ನು ಕರೀತಾರೆ. ಈ ಸಭೆಯಲ್ಲಿ ತಾವು ಕೂಡ ಭಾಗಿಯಾಗಿದ್ರಿ, ಈ ವಿಚಾರವಾಗಿ ಕೂಡ ಚರ್ಚೆ ಮಾಡಿದ್ರಿ. ಅಲ್ಲಿ ಆಡಳಿತ ಮಂಡಳಿ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತದೆ ಮತ್ತು ತಿಂಗಳುಗಳಿಂದ ಚಾಲ್ತಿಯಲ್ಲೇ ಇಲ್ದಿರುವ CCTVಗಳು, ಮಕ್ಕಳ ಬಗ್ಗೆ ಕಾಳಜಿನೇ ಇಲ್ದಿರುವ ಬಗ್ಗೆ ಬೆಳಕಿಗೆ ಬಂತು. ಈ ವಿಚಾರವಾಗಿ ಸಭೆಯಲ್ಲಿ ಶಾಸಕರೊಟ್ಟಿಗೆ ಏನೆಲ್ಲ ವಿಚಾರ ಚರ್ಚೆ ಆಯಿತು?
ಎಲ್ಲದಕ್ಕೂ ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು, ತನಿಖೆಯಿಂದ ವರದಿ ಬರ್ಲಿ, ತನಿಖೆಯಿಂದ ವರದಿ ಬರ್ಲಿ ಅಂತ ಹೇಳ್ತಿದ್ದಾರೆ.
ಹಾಂ
ನಾನು ಅದಕ್ಕೆ ಅವ್ರಿಗೆ ಮತ್ತೆ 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 ಹೇಳಿದ್ನಿ, ನೋಡಿ ಸರ್, ಅದು ತನಿಖೆ ನಡೀತಕ್ಕಂಥದ್ದು ಇದ್ರ ಎರಡು ಮೆಡಿಕಲ್ ಗ್ರೌಂಡ್ ಮೇಲೆ, ಮೆಡಿಕಲ್ ಗ್ರೌಂಡ್ ಮೇಲೆ ತನಿಖೆ ನಡೀತದೆ.
ಹಾಂ, ಅದೇ ನೋಡಿದೆ. ಹಾಂ. ಹ್ಞೂ. ಹಾಂ.
ಈಗ ಮೇಲ್ನೋಟಕ್ಕೆ ನಿಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಅಲ್ಲ ಜಿಲ್ಲಾಧಿಕಾರಿಗಳ ಸಹಾಯಕರು ಬಂದಿದ್ದಾರೆ, ಅಪಾರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಜಿಲ್ಲಾ ಪಂಚಾಯತಿ CS ಬಂದಿದ್ದಾರೆ, ಚಿಕ್ಕಮಗಳೂರು SP ಬಂದಿದ್ದಾರೆ.
ಹ್ಞೂ. ಹಾಂ. ಹಾಂ. ಹೌದು. ಹಾಂ.
ಎಲ್ಲ ಅಧಿಕಾರಿಗಳು ಬಂದು ಇಲ್ಲಿರ್ತಕ್ಕಂಥ ಸಮಸ್ಯೆ ಏನು ಅನ್ನತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಸಮಸ್ಯೆ ಏನು ಮತ್ತೆ ಇಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಏನು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ನಿಮಗೆ ಆ ಮಾಹಿತಿ ಕೊಟ್ಟಿದಾರಲ್ಲ ಗೊತ್ತಿಲ್ಲ, ಆದ್ರೆ ನಮಗೆ ಇಲ್ಲಿ ಮಾಹಿತಿ ಕಾಣ್ತಕ್ಕಂಥದ್ದು ನೋಡಿ, ಇಲ್ಲಿ ಈ ಹಿಂದೆ ಒಂದ್ಸತಿ ಘಟನೆ ನಡೆದಾಗ ಎಚ್ಚೆತ್ಕೊಳ್ಬೇಕಾಗಿತ್ತು ಯಾರು, ಅಲ್ಲಿಯ ಆಡಳಿತ ಸಿಬ್ಬಂದಿ.
ಹ್ಞೂ. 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 ಹಾಂ. ಹೌದು ಹೌದು. ಹಾಂ.
ಆದ್ರೆ ಅಲ್ಲಿ ನೋಡಿ, ಅಲ್ಲಿ ಹಿಂದಿನ ಸಲನೂ ನಾವೆಲ್ಲ ಹೇಳಿದ್ವು, ಅಲ್ಲಿ ಯಾವ್ದೇ ರೀತಿಯ CC camera ಇಲ್ಲ.
ಹೌದು.
CC camera ಇಲ್ದೇನೆ ಅಲ್ಲಿ ಏನ್ ಆಕ್ಟಿವಿಟೀಸ್ ನಡೀತಿದೆ ಅಂತನೂ ಗೊತ್ತಾಗಲ್ಲ.
ಎಸ್.
ಸರ್ಕಾರ ಅಲ್ಲಿ ರಾತ್ರಿ ಮತ್ತು ಹಗಲು ಎರಡು ಹೊತ್ತು ಸಹ ಅವರಿಗೆ ಅಲ್ಲಿ ನೈಟ್ ಡ್ಯೂಟಿ ಮತ್ತು ಡೇ ಡ್ಯೂಟಿ ಅಂತ ವಾಚ್ಮೆನ್ಗಳನ್ನ ನೇಮಕ ಮಾಡಿದ್ದಾರೆ.
ಎಸ್.
ಆ ವಾಚ್ಮೆನ್ಗಳಿಗೂ ಅಲ್ಲಿರ್ತಕ್ಕಂಥ ಎಲ್ಲ ಸಂಪೂರ್ಣ ವಿಚಾರಗಳು ಗೊತ್ತಿರ್ತದೆ.
ಎಸ್.
ಗೊತ್ತಿದ್ದು ಸಹ ಇಂಥ ಘಟನೆ ಹಿಂದಿನ ಸಲ ತರದೇ ನಡೆದಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ನೋಡಿ, ಈ ಘಟನೆ ನಡೆದು 10:30 12, 11ರಿಂದ 11:30 ಒಳಗೆ ಕಂಪ್ಲೀಟ್ ಮುಗಿದು ಹೋಗಿದೆ.
ಹೌದು.
ಕಂಪ್ಲೀಟ್ ಮುಗಿದು ಹೋದಾದ ನಂತರ ಯಾವುದೇ ಒಂದು ಘಟನೆ ಆಗ್ಲಿ, ಇಂಥ ಒಂದು ಆಕ್ಸಿಡೆಂಟ್ ಆಗ್ಲಿ, ಏನೇ ಒಂದು ಅವಘಡಗಳು ಸಂಭವಿಸಿದಾಗ ನಾವು ನಮ್ಮ ಸುರಕ್ಷತೆಗಾಗಿ ಯಾರಿಗೆ ಮೊದಲನೇದಾಗಿ ಮಾಹಿತಿ ತಿಳಿಸ್ತೀವಿ?
ಹ್ಞೂ. ಪೊಲೀಸ್.
ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸ್ತೀವಿ.
ಪೊಲೀಸ್. ಹಾಂ.
ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಪೊಲೀಸ್ ಠಾಣೆಗೆ ಇವರು ಸರಿಯಾದ ರೀತಿ ಆ ಸಂದರ್ಭದಲ್ಲಿ ಮಾಹಿತಿ ಕೊಡ್ದೇನೆ ಇವರೆಲ್ಲವರು ಎಲ್ಲವನ್ನೂ ಮುಚ್ಚಿಟ್ಕೊಂಡು ಆ ಸಂದರ್ಭದೊಳಗೆ ಏನೇನೋ ಬೇಕು ಏನೇನೋ ಮಾಡ್ಕೊಂಡು ಮತ್ತೆ ಯಾರ್ಯಾರಿಗೆ ಹೊರಗಡೆ ಅವ್ರಿಗೆ ಫೋನ್ ಹೋಗಿದೆ.
ಹ್ಞೂ. ಹ್ಞೂ. ಹೌದು. ಹಾಂ.
ಈ ಸಂದರ್ಭದಲ್ಲಿ ಯಾರ್ಯಾರು ಹೊರಗಡೆಯವರಿಗೆಲ್ಲ ಫೋನ್ ಹೋಗಿದೆ.
ಹಾಂ, ಅಂತಂದ್ರೆ ಹಾಗೆ ಆಗೋದಲ್ವ ಅದು?
ಹಾ, ಅಲ್ಲ, ಹೊರಗಡೆಯವರಿಗೆ ಫೋನ್ ಆಗಿದೆ. ನಾನು ಹೇಳುದು ಅದೇ ಕೆಲಸನ್ನು ಪೊಲೀಸವ್ರ ಗಮನಕ್ಕೆ ತಂದು, ಪೊಲೀಸರು ಇನ್ ಟೈಮಲ್ಲಿ ಬಂದು ಅವ್ರ ಗಮನಕ್ಕೆ ತಂದಾಗ ಇನ್ ಟೈಮಲ್ಲಿ ಬಂದು ಅವರು ಅದೇ ಏನ್ ಮಾಡ್ಬೇಕೋ ಮಾಡ್ತಿದ್ರು.
ಬೇಕಾದವ್ರಿಗೆ ಬಿಟ್ಟು ಬಾಕಿಯವ್ರಿಗೆ ಮಾಡ್ತಾರೆ. ಹಾಂ. ಹೌದು.
ಇವ್ರೆಲ್ಲವನ್ನೂ ಮುಚ್ಚಿಟ್ಟು ಎಲ್ಲ ಇದು ಮಾಡಿ ಮರುದಿನ ಬೆಳಿಗ್ಗೆ ಪೇರೆಂಟ್ಸಿಗೂ ಹೇಳ್ತಾರೆ, ಪೊಲೀಸಿಗೂ ಹೇಳ್ತಾರೆ, ಎಲ್ಲರಿಗೂ ಹೇಳ್ತಾರೆ. ಆ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಏನ್ ಘಟನೆ ನಡೆದಿರ್ಬೋದು, ಅದು ಹಿಂದಿನ ಸಲ ಆಗಿದ್ದು ಅದೇ ತರ ಘಟನೆ ಈಗ ಈ ಘಟನೆ ಹಾಗೆ ಅದೇ ತರ ಆಗ್ತಿರೋದ್ರಿಂದ ಇದು ನಮಗೆ ದೊಡ್ಡ ಅನುಮಾನ ಇದೆ.
ಹಾಂ ಹಾಂ
ಅದರಲ್ಲಿ ಮಧ್ಯದಲ್ಲಿ ಈ ಟೈಮ್ ಮಧ್ಯದಲ್ಲಿ ಏನ್ ಬೇಕಾದ್ರೆ ಆಗಿರ್ಬೋದು ಅಲ್ವಾ?
ಹೌದು, ರಿಯಲ್ ರಿಯಲ್.
ಆ ತರದೊಂದು ಇದಿದೆ. ಮತ್ತೆ ಇನ್ನೊಂದು, ಇಷ್ಟೆಲ್ಲ ಇದ್ರು ಸಹ ಮತ್ತೆ ನೋಡಿ ಇಲ್ಲಿ ಈ ಸತಿ ಪೇರೆಂಟ್ಸ್ಗಳಿಗೆಲ್ಲ ಮೀಟಿಂಗ್ ಮಾಡ್ಬೇಕಿತ್ತು, ಪೇರೆಂಟ್ಸ್ಗಳು ಮೀಟಿಂಗು ಮಾಡಿಲ್ಲ ಅಂತೆ, ಮಾಡಿಲ್ಲ ಒಂದು.
ಹ್ಞೂ ಮಾಡಿಲ್ಲ. ಹಾಂ ಹಾಂ ಸರಿ.
ಮತ್ತೆ CCTV camera ಹಾಳಾಗಿ ಹಲವು ತಿಂಗಳುಗಳೇ ಕಳೆದ್ರು ಸಹ ಸರಿಯಾದ ರೀತಿ ಅದನ್ನ ಒಂದು ಸಂಬಂಧಿಸಿದ ಇಲಾಖೆಗೆ ಮಾಹಿತಿ ಕೊಟ್ಟು ಅದನ್ನ ರಿಪೇರಿ ಮಾಡಿಕೊಂಡು ಅಲ್ಲಿ ಮಕ್ಕಳ ಸುರಕ್ಷತೆ ಬೇಕಾಗಿರ್ತಕ್ಕಂಥ ಏನು ಕ್ರಮ ಕೈಗೊಳ್ಳಿಲ್ಲ.
ಹ್ಞೂ ಅದೇ ಅದೇ. ಹಾಂ ಹ್ಞೂ ಅವ್ರ ಜವಾಬ್ದಾರಿ ಅದು.
ಇವೆಲ್ಲ ಇರೋದ್ರಿಂದ ನಾನು ಇವೆಲ್ಲ ಇರೋದ್ರಿಂದ ಮೇಲ್ನೋಟಿಗೆ ನಿಮ್ಗೆ ಕಾಣ್ತದ ಇಲ್ವೋ ಇದು ಇವರು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಹೇಳಿ?
ಹ್ಞೂ ಹೌದು.
ಹೌದು ಅಂತ ಹೇಳಿ ಅವ್ರು ಅಂತ ಮಾಡಿದಾಗ ಏನ್ ಕ್ರಮ ಕೈಗೊಳ್ತೀರಿ ನೀವು ಅವ್ರ ಬಗ್ಗೆ, ಏನ್ ಕ್ರಮ ಕೈಗೊಳ್ತೀರಿ ಅಂತಕ್ಕಂಥದ್ದು ನೀವು ಮಾಡ್ಬೇಕು, ಅದಕ್ಕೆ ಕ್ರಮ ಕೈಗೊಳ್ಬೇಕು ನೀವು.
ಹ್ಞೂ ಹ್ಞೂ ಹೌದು ಹೌದು. ಹಾಂ ಹ್ಞೂ
ಹಾಗಾಗಿ ನನ್ನ ಅಭಿಪ್ರಾಯ ಪ್ರಕಾರ ಕೂಡಲೇ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳನ್ನ ಅಮಾನತು ಮಾಡಿ ಅವ್ರನ್ನ ಪೊಲೀಸ್ ತನಿಖೆಗೆ ಒಳಪಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕೂಡಲೇ ಪೊಲೀಸ್ ತನಿಖೆಗೆ ಒಳಪಡಿಸ್ಬೇಕು. ಇಲ್ಲಿರ್ತಕ್ಕಂಥವ್ರಿಂದ ಯಾವ್ದು ಇಲ್ಲಿ ಇವ್ರು ಇಟ್ಕೊಂಡ್ಬಿಟ್ಟಂತ ಯಾವ್ದೇ ರೀತಿಯ ನ್ಯಾಯ ಸಿಕ್ಕಲ್ಲ.
ಹಾಂ
ಹಿಂದಿನ ಸಲದ ಒಂದು ಆ ರೀತಿ ಹೀಗಾಗ್ಬಿಡ್ತು ಅಂತ ಹೇಳಿ ನಾನು ಅದನ್ನ ಕಂಪ್ಲೀಟ್ ಆಗಿ ಅವರಿಗೆ ಗಮನಕ್ಕೆ ತಂದಿದ್ದೀನಿ.
ಹ್ಞೂ ಓಕೆ, ನಿನ್ನೆ ನೋಡಿದೆ ನಾನು.
ಇನ್ನು
ಹ್ಞೂ
ಮುಂದಿರ್ತಕ್ಕಂಥದ್ದು ಏನ್ ಮಾಡ್ಬೇಕು? ಶಾಸಕರು ಮಾಡ್ಬೇಕು ಅದನ್ನ ಅಲ್ವಾ?
ಹೌದು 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 ಹೌದು
ನಾವೇನು ಅಧಿಕಾರ ಸ್ಥಾನದಲ್ಲಿಲ್ಲ.
ಹೌದು
ಶಾಸಕರು ಹೌದು, ಅಧಿಕಾರಿಗಳಿಂದ ವರದಿಗಳೆಲ್ಲ ತರ್ಸ್ಕೊಂಡು ಆ ಸಂಬಂಧಪಟ್ಟ ಕೂರಿಸ್ಕೊಂಡು ಯಾಕೆ ಆ ಸಿಬ್ಬಂದಿಗಳನ್ನೆಲ್ಲ ಬದಲಾವಣೆ ಮಾಡಿ ಅಮಾನತನ್ನೆಲ್ಲ ಯಾಕೆ ಮಾಡೋಕ್ಕಾಗಲ್ಲ ಹೇಳಿ?
ಆಗತ್ತೆ.
ಶಾಸಕರು ಮನ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ.
ಹಾಂ
ಶಾಸಕರು ಮನ್ಸು ಮಾಡಿದ್ರೆ ನಾವು ಸಲಹೆ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಇನ್ನು ಅವ್ರು ಮಾಡಬೇಕು. ಅದಕ್ಕೋಸ್ಕರ ಅವ್ರು ಮಾಡ್ತಾವ್ರೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಈಗ ನಾಡ್ದು ಸೋಮವಾರದವರೆಗೆ ಕಾದ್ ನೋಡ್ತಿದ್ವಿ.
ಹಾಂ
ಸೋಮವಾರ ನಾವು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಅವರ ಸಮಿತಿ ಅವರ ಕುಟುಂಬದ ಎಲ್ಲ ಸದಸ್ಯರುಗಳು ಸೇರಿ ನಮ್ಮ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಮತ್ತು ಮುಂದೆ ಈ ರೀತಿ ಆ ಅವಘಡಗಳು ಸಂಭವಿಸದಿದ್ದಾಗೆ ಸರಿಯಾದ ರೀತಿ ನಿರ್ವಹಣೆ ಮಾಡಬೇಕು, ನಿರ್ವಹಣೆ ಮಾಡ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಸಿಬ್ಬಂದಿಗಳನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಗಳನ್ನೆಲ್ಲ ಇಟ್ಕೊಂಡು ಸರ್ಕಾರಕ್ಕೆ ಮನವಿ ಕೊಡ್ಲಿಕ್ಕೆ ನಾವು ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡು ನಿನ್ನೆ ನಾನು ಇದನ್ನ ಶಾಸಕರ ಗಮನಕ್ಕೆ ನಾನು ಓಪನ್ ಆಗಿ ಎಲ್ಲ ವಿಚಾರವನ್ನು ಹೇಳಿದ್ದೀನಿ, ಎಲ್ಲ ವಿಚಾರವನ್ನು ಹೇಳಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಇನ್ನು ಅವರು ಕ್ರಮ ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯ.
ಹೌದು. ಹಾಂ
ಅವರು ಹೊರಗಡೆ ಎಲ್ಲ ಬಂದು ಇಲ್ಲ ನಾನು ನೀವೆಲ್ಲ ಒಂದು ರಿಕ್ವೆಷನ್ ಕೊಡಿ, ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾಗಿರ್ತಕ್ಕಂಥ ತನಿಖೆ ಮಾಡ್ತೀನಿ.
ಹಾಂ ಅದೇ ಅದೇ.
ನೀವು ತನಿಖೆ ನೆಕ್ಸ್ಟ್ ಮಾಡಿ, ತನಿಖೆ ಹೇಗಾದ್ರೂ ನಡೀತಾನೆ ಇದೆ, ತನಿಖೆ ನಡೀತಾನೆ ಇರ್ತದೆ, ಆದ್ರೆ ಈಗ ಮೇಲ್ನೋಟಕ್ಕೆ ಕಾಣ್ತಾ ಉಂಟಲ್ಲ ಇವರ ಅಲ್ಲಿ ಲೋಪ, ಕರ್ತವ್ಯ ಲೋಪ ಅಲ್ವಾ?
ಹಾಂ ಹಾಂ ಹೌದು. ಹಾಂ ನಡೀತಾನೆ. ಅದು ಹೌದು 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 ಹೌದು
ಕರ್ತವ್ಯ ಲೋಪ ಈಗ ಮೇಲ್ನೋಟಕ್ಕೆ ಕಾಣ್ತಾನೆ ಇದೆ. ಯಾಕಂತ ಹೇಳಿದ್ರೆ ಇವರು ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕಾಗಿರ್ತಕ್ಕಂಥದ್ದೇ ಮಕ್ಕಳ ಸುರಕ್ಷತೆಗಾಗಿ ಮತ್ತು ಅವರ ಒಂದು ರಕ್ಷಣೆಗಾಗಿ ಇನ್ಫಾರ್ಮೇಶನ್ ಕೊಡ್ಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಠಾಣೆಗೆ.
ಹೌದು.
ಪೊಲೀಸ್ ಠಾಣೆಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಯಾವ ಮರುದಿನ ಬೆಳಿಗ್ಗೆ ಕೊಡ್ತಾರೆ, ಯಾವ ಕಾರಣಕ್ಕೆ ಕೊಟ್ಟಿಲ್ಲ ಇವರು?
ಕೊಟ್ಟಿಲ್ಲ. ಹ್ಞೂ ಅದು
ಅದ್ರ ಮಧ್ಯದಲ್ಲಿ ಬೇರೆ ಬೇರೆ ಫೋನ್ ಹೋಗುತ್ತೆ, ಇನ್ನು ಏನೇನೋಗಳು ಐಡಿಯಾಗಳು ಹೊರಗಡೆಯಿಂದ ಏನೋ ಬಂದಿರ್ಬೋದು, ಅಥವಾ ಅಪರಾಧಿಗಳು ತಪ್ಪಿಸ್ಕೊಂಡು ಏನ್ ಸರ್?
ಹೌದು. ಅಲ್ಲ, ಪೇರೆಂಟ್ಸಿಗೆ ಸರಿ ಮಾಹಿತಿ ಕೊಟ್ಟಿಲ್ಲ ಪೇರೆಂಟ್ಸಿಗೆ ಸರಿ ಮಾಹಿತಿ ಕೊಟ್ಟಿಲ್ಲ ಪಾಪ.
ಅದೇ ಹೌದು ಹೌದು, ಸ್ಟೇಷನ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬೇರೆ ಇನ್ನೇನ್ ಮಾಡ್ಯಾರ ಇವರು?
ಹ್ಮ್ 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 ಹ್ಮ್. ಅಲ್ಲಲ್ಲ, ಪೇರೆಂಟ್ಸಿಗೆ, ಅವ್ರ ಪೋಷಕರಿಗೆ ಕರೆಕ್ಟ್.
ಹಾ, ಪೇರೆಂಟ್ಸ್ಗಳು ಅದೇ ಪೇರೆಂಟ್ಸ್ಗಳಿಗೂ ಮಾರನೇ ದಿನ ಬೆಳಿಗ್ಗೆನೆ ಕೊಟ್ರು. ಓಕೆ, ಪೇರೆಂಟ್ಸ್ಗಳಿಗೆ ಯಾರು ಮಾರನೇ ದಿನ ಬೆಳಿಗ್ಗೆ ಕೊಡ್ಲಿಕ್ಕೆ ತೊಂದ್ರೆ ಇಲ್ಲ.
ಹ್ಮ್.
ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಮತ್ತೆ ಇವರು ಸೇಫ್, ಇವರು ನಾವು ಪ್ರಾಮಾಣಿಕರು ಅಂತಕ್ಕಂಥ ಪ್ರಾಮಾಣಿಕರು ಅನ್ಬೇಕಾದ್ರೆ ಏನ್ ಮಾಡ್ಬೇಕು, ಅಟ್ the ಟೈಮಲ್ಲಿ ಕೊಟ್ಬಿಡ್ಬೇಕು ಅದು.
ಅದು ಕೊಡ್ಲೇಬೇಕು. ಹಾ, first ಹೌದು, ಇವರು ಮುಖ್ಯ.
ಹೌದು ನೋಡಿ, ಆ ಮೂಮೆಂಟ್ ಅಲ್ಲಿ ಪೊಲೀಸವ್ರು ಬಂದ್ಬಿಟ್ರು, ಎಂಟ್ರಿ ಆದ್ರು, ಮತ್ತೆ ಮುಂದೆ ಏನ್ ನಡೀತಾರೆ ಅಂತ ಪೊಲೀಸವ್ರಿಗೆ ಗೊತ್ತಿದ್ದೆ ಅಂತ ಹೇಳ್ಕೊಬೋದಲ್ವಾ?
ಹಾ, ಹೌದು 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 ಅವ್ರು
ಹಾ, ಮತ್ತೆ ಅದನ್ನೇ ಇವ್ರು ಮಾಡಿಲ್ಲ ಅಂತ ಹೇಳಿದ್ರೆ, ಪ್ರಿಲಿಮಿನರಿ ಆಕ್ಷನ್ ಇವ್ರು ಮಾಡಿಲ್ಲ ಅಂದ್ರೆ.
ಅಲ್ಲಿ ಏನಾಗಿದೆ ಗೊತ್ತಾ, ಇನ್ನೊಂದು ಈ ಡಿಪಾರ್ಟ್ಮೆಂಟ್ ಫಸ್ಟ್ ತಿಳಿಸಿದ್ರೆ ಅವರು ಇಮಿಡಿಯೇಟ್ ಬಂದದ್ದೆಲ್ಲ ಇದ್ದಿದ್ದೆಲ್ಲ ದಾಖಲೆಗಳನ್ನ ವಶಪಡಿಸ್ಕೊಳ್ತಾರೆ.
ಹ್ಮ್, ಹೌದು ಹೌದು.
ಬಟ್ ಅವ್ರು ಬೇರೆ ಕಡೆ ಹತ್ರ ಮಾತಾಡ್ಬಿಟ್ಟು ಆಮೇಲೆಲ್ಲ ಮಾಡಿದ್ರೆ ಈ ಅಲ್ಲಿ ಇದ್ದಿದ್ದೆಲ್ಲ ಈ ಸಾಕ್ಷಿಗಳನ್ನು ತೆಗೆದಿಟ್ಟು.
ಹಾ, ಇದಕ್ಕೆ ಏನೇನೋ ಕತೆಗಳು ಕಟ್ಟಿ, ಏನೇನೋ ಕತೆಗಳು ಏನ್ ಬೇಕಾದ್ರೂ ಮಾಡಿರ್ಬೋದು ಇವರು ಆ ಸಂದರ್ಭದಲ್ಲಿ.
ಹೌದು, ಮಾಡ್ಬೋದು, ಮಾಡಿರ್ಬೋದು. ಹಾಂ, ಶೂರ್ ಶೂರ್ ಶೂರ್, ಹೌದು.
ಇಲ್ಲ, ನಾನು ನಿನ್ನೆ ಅದನ್ನ ಓಪನ್ ಆಗಿ ಶಾಸಕರ ಗಮನಕ್ಕೆಲ್ಲ ತಂದು ಎಲ್ಲರಿಗೂ ಇದ್ದವರಿಗೆಲ್ಲ ಎಲ್ಲ ನಾನು ಬಿಚ್ಚಿಟ್ಟಂಗೆ ಹೇಳಿದ್ದೀನಿ.
ಹಾಂ ಹಾಂ,
ಶಾಸಕರಿಂದ ಅದ್ರ ಬಗ್ಗೆ ಆಕ್ಷನ್ ಮಾಡ್ಬೇಕು, ನಮ್ಮ ಹತ್ರ ಆಕ್ಷನ್ ಮಾಡ್ಲಿಕ್ಕೆ ನಮಗೆ ಅವಕಾಶ, ಅವ್ರು ಮಾಡ್ಬೇಕಾದ್ದು ಇದೊಂದು ಘಟನೆನ.
ಹೌದು ಹೌದು ಹ್ಞೂ.
ಇದು ಒಂದಲ್ಲ ಎರಡನೇ ಘಟನೆ ನಡೀತಿರ್ತಕ್ಕಂಥದ್ದು ಅಲ್ವಾ?
ಹಾಂ, ಎರಡನೇ ಘಟನೆ.
ಇದು ಒಂದಲ್ಲ ಎರಡನೇ ಘಟನೆ.
ಹೌದು,
ಅದು ಎರಡನೇ ಘಟನೆ ಯಾವ ರೀತಿ same to same ditto.
Same to, ಹಾಂ, ಡಿಟೋ ಡಿಟೋ ಡಿಟೋ, ಹೌದು ಹೌದು.
ಹೀಗೆಲ್ಲ ಇರೋತಿಗೆ ಯಾರಿಗಾದ್ರೂ ಒಂದ್ಸತಿ ಒಂದು ಕರುಣೆ ಬರ್ತದಲ್ಲ ಹೇಳಿ, ಅಥವಾ ಎಂತನಿಗಾರ ಒಂದ್ಸತಿ ಆಕ್ರೋಶ ಆಗುತ್ತೆ ಅಲ್ಲ ಹೇಳಿ?
ಹಾಂ, ಅನುಮಾನ ಅನುಮಾನ ಬರುತ್ತೆ.
ಅಲ್ಲ, ಅನುಮಾನ ಬರುತ್ತೆ, ಒಂದು ಆಕ್ರೋಶನೂ ಬರುತ್ತೆ ಅಲ್ವಾ?
<laughs> ಮತ್ತೆ ಹೌದು ಹೌದು ಹೌದು
ಆಕ್ರೋಶ ಬಂದಾಗ ಛೀ ಇಂಥವ್ರನ್ನ ಇಟ್ಕೊಂಡು ನನಗೆ ಕೆಟ್ಟ ಹೆಸರು ತರ್ತಿದ್ದಾರೆ ಅಂತ ಹೇಳಿ ಇಮಿಡಿಯೇಟ್ ಇದನ್ನ ಅವ್ರನ್ನೆಲ್ಲ ಒಂದು ಪ್ರಾಥಮಿಕ ಹಂತದಲ್ಲೇ ಒಂದು ಇನ್ನು ಸಸ್ಪೆಂಡ್ ಮಾಡಿ ಏನೋ ಮಾಡಿ ಒಂದು ಮಾಡಿದ್ರೆ ಆ ಒಂದು ಹಂತದ ಕ್ರಮ ಕೈಗೊಂಡಿದ್ದಾರೆ, ಇನ್ನು ತನಿಖೆ ಬಂದಾಗ ಇನ್ನು ಸರಿಯಾದ ರೀತಿ ಆಗುತ್ತೆ ಅಂತ ಒಂದು ಭರವಸೆ ಇರ್ತದೆ.
ಹೌದು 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 ಹೌದು.
ಇದೇನಿಲ್ಲ, ಬಾರಿ ಬೇಜಾರಾಗುವಂತ ಸಂಗತಿ. ನಾವು ಇನ್ನೇ ಎಲ್ಲ ಹೇಳಿದ್ದೀವಿ, ಇನ್ನು ಇವ್ರು ಇವತ್ತು ಮತ್ತೊಂದು ಏನಪ್ಪ, ನಿನ್ನೆ ಪ್ರೆಸ್ ಮೀಟ್ ಮಾಡಿ ನಾವು ಇಲ್ಲ ಅದು ಅದು ಮೇಲ್ನೋಟಕ್ಕೆ ನಿನ್ನೆ ನೋಡಿ ತಹಸೀಲ್ದಾರೇ ಹೇಳಿದ್ರು ಇವರಿಗೆ, ಯಾರಿಗೆ ನೀವು ಯಾಕೆ ಅದನ್ನ ಇದು ಮಾಡಿಲ್ಲ, ನೀವು CCTV ಹಾಳಾಗಿರ್ತಕ್ಕ ಯಾಕೆ ನೀವು ಇಂಟಿಮೇಷನ್ ಮಾಡಿಲ್ಲ, ಸರಿಯಾದ ರೀತಿ ಯಾಕೆ ಅದನ್ನ ಮಾಡಿಲ್ಲ, ಮಾಡ್ಬೇಕಾಗಿ ನಿಮ್ಮ ಕರ್ತವ್ಯ ಅಲ್ವಾ, ನೀವು ಕರ್ತವ್ಯ ಲೋಪ ಮಾಡಿದ್ರಿ ಅಂತ ಓಪನ್ ಆಗಿ ಹೇಳಿದ್ರು ತಹಸೀಲ್ದಾರರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾ ಹಾ ಹಾ, ಇಷ್ಟೆಲ್ಲ ಹೇಳೋದ್ರ ಜೊತೆಗೆ ಇವ್ರಿಗೆ ಸಾಕಲ್ಲ.
ಹೌದು, ನೋಡಿದ್ದೀನಿ ನಾನು, ಅದು ನೋಡಿದ್ದೀನಿ. ಹ್ಞೂ ಹ್ಞೂ.
ಈಗ ಕರ್ತವ್ಯ ಲೋಪ ಮಾಡ್ತಕ್ಕ ಯಾವ ಸರ್ಕಾರಿ ಅಧಿಕಾರಿಗಳಿಗೆ ಏನ್ ಪನಿಷ್ಮೆಂಟ್ ಕೊಡ್ತಾರೆ ಅನ್ನೋ ಗೊತ್ತಲ್ಲ ಇವರಿಗೆ, ಮಾಡ್ಲಿ ಅದನ್ನ ಇವರು.
ಅಲ್ಲ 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 ಅಂದಣ್ಣ, ಈಗ ಒಂದು ತಿಂಗಳ ಹಿಂದ್ಗಡೆ ಅದು CCTV camera ಹೋಗಿದೆ ಅಂದ್ರೆ ಇವರು ರಿಪೋರ್ಟ್ ಮಾಡ್ಬೇಕಲ್ಲ ಅಲ್ಲಿ.
ಹಾ, ರಿಪೇರ್ ಮಾಡ್ಬೇಕಲ್ಲ ಅದು, ಅದೇ ಹೇಳಿದವರು.
ಹೆಣ್ಮಕ್ಳ ಶಾಲೆ ಅಲ್ವಾ?
ಹೌದು ಹೌದು, ಅದು ಇವ್ರ ಕರ್ತವ್ಯ ಲೋಪ ಅಲ್ವಾ?
ಮತ್ತೆ
ಹಾ, ಸಾಕಲ್ಲ, ಇದೇ ಒಂದು ರೀಸನ್ ಸಾಕಲ್ಲ, ರೀಸನ್ ಸಾಕಲ್ವಾ?
ಸಾಕು ಸಾಕು ಸಾಕು. ಓ, ಸಸ್ಪೆಂಡೆಡ್ ಎಲ್ಲ ಅಷ್ಟೇ ಸಾಕು.
ಹಾ, ಸಾಕಲ್ವಾ ಇವರಿಗೆ?
ಸಾಕು. ಓ.
ಹಾ, ಇವರಿಗೆ ಇದು ನಮ್ಮ ಆಡಳಿತ ನಡೆಸ್ತಕ್ಕಂಥವ್ರಿಗೆ ಅರ್ಥ ಆಗಲ್ವಾ ಹೇಳಿ ಸರ್?
ಹ್ಞೂ. ಹಾಂ ಹಾಂ,
ನೋಡಿ, ಇದ್ರಲ್ಲೂ ಇವರು ರಾಜಕಾರಣ ಮಾಡ್ತಾರೆ, ಅಥವಾ ಇದರಲ್ಲಿ ಒಂದು ಈ ರೀತಿ ಇದ್ರಲ್ಲೂ ಸಹ ಬಚಾವ್ ಮಾಡಕ್ ನೋಡ್ತಾರೆ ಅವ್ರನ್ನ ಅಂತ ಹೇಳಿದ್ರೆ, ಹಾಗಾದ್ರೆ ಇವರು ಏನ್ ಮಾಡ್ತಾರೆ ಅಂತ ನನಗೊಂದು ಅರ್ಥ ಆಗಲ್ಲ.
ಹೌದು.
ಹಾಗಾದ್ರೆ ಯಾವ ಧೈರ್ಯದಿಂದ ಈ ಮಕ್ಕಳನ್ನೆಲ್ಲ ಇಲ್ಲಿ ಸೇಫ್ಟಿ ಅಂತ ನಾವು ಬಿಡೋದು ಪೋಷಕರು ಅಲ್ವಾ?
ಆಗಲ್ಲ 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 ಆಗಲ್ಲ, ಭಾರಿ ಕಷ್ಟ, ಭಾರಿ ಕಷ್ಟ.
ನೋಡಿ, ಅವರು ಹಿಂದೆ ಒಂದ್ಸಲಿ ನಾನೇ ಆ ಕೇಸಲ್ಲಿ ಅವ್ರನ್ನ ಒತ್ತಡ ಹಾಕಿ ಟ್ರಾನ್ಸ್ಫರ್ ಮಾಡ್ತಿದ್ದೆ.
ಹ್ಞೂ ಹ್ಞೂ.
ಪುನಃ ಮತ್ತೆ ಅವ್ರು ಇಲ್ಲಿಗೆ ಬಂದಾರಂತೆ. ಏನ್ ಅವ್ರಿಗೆ ಇಲ್ಲೇ ಇರ್ಬೇಕಾ, ಬೇರೆ ಕಡೆ ಅವರಿಗೆ ಬೇಡಪ್ಪ, ಈ ರೀತಿ ನನಗೆ ಒಂದು ನನ್ನ ಪ್ರೆಸೆನ್ಸ್ ಇಲ್ಲಿ ಈ ರೀತಿ ಒಂದು ಘಟನೆ ಅವಘಡ ನಡೆದಿದೆ, ಇಲ್ಲಿದ್ದುಬಿಟ್ರೆ ನನ್ನ ಕೆಟ್ಟ ಹೆಸರು ಬರ್ತದೆ, ಯಾಕೆ ಅವ್ರು ಹೋಗ್ಬೋದಲ್ಲ, ಯಾಕೆ ಇಲ್ಲಿಗೆ ಬರ್ತಾರೆ ಅಲ್ವಾ?
<laughs> ಹೌದು ಹೌದು ಹೌದು.
ಇವೆಲ್ಲ ಅನುಮಾನಕ್ಕೆ.